ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಬುಧವಾರ ಬೆಳಗ್ಗೆ ಟೈಮ್ ರೀ. ಈಗ ಆರೂವರೆ ಆಗೈತೆ ನೋಡ್ರಿ. ಫಸ್ಟಿಗೆ ನಾಷ್ಟಕ್ಕೆ ರೆಡಿ ಮಾಡಿಡ್ಬೇಕಂತ ಹೇಳಿ. ಇವತ್ತು ನಾಷ್ಟಕ್ಕೆ ಏನೈತಲ್ರಿ, ಎಲ್ಲ ಕಾಳುಗಳು ಹಾಕಿಬಿಟ್ಟು ತಾಲಿಪಟ್ಟಿ ಥರ ಮಾಡ್ತೀನಿ ರೀ. ಭಾಳ ಮಸ್ತ್ ಆಗ್ತಾವೆ ಮತ್ತು ಟೇಸ್ಟ್ನೂ ಆಗ್ತಾವೆ ರೀ. ಮತ್ತು ಆರೋಗ್ಯಕ್ಕಂತೂ ಭಾಳ ಮಸ್ತ್ ರೀ, ಅಂದ್ರೆ ಚಲೋ ರೀ. ಈಗ ನಾನು ಇಲ್ಲಿ ರಾತ್ರಿನ ಎಲ್ಲ ಕಾಳುಗಳು ಮತ್ತು ಬ್ಯಾಳಿನ ನೆನೆಸ್ಬಿಟ್ಟೆ ಇಟ್ಟಿದ್ದೆ ರೀ. ಅಂದರೆ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿದ್ದು, ಜಾಸ್ತಿ ಏನು ಹಾಕಕ್ಕೆ ಹೋಗಿಲ್ಲ. ಎಲ್ಲನೂ ಒಂದು ಮುಟ್ಟಿಗೆ ಅಷ್ಟು ಹಾಕಿದ್ದೆ ರೀ. ಕಡಲೆಕಾಳು ಮತ್ತು ಶೇಂಗಾ, ತೊಗರಿ ಬ್ಯಾಳೆ, ಉದ್ದಿನ ಬ್ಯಾಳೆ, ಹೆಸರು ಬ್ಯಾಳೆ, ಚೆನ್ನಾಗಿ ಬ್ಯಾಳೆ ಮತ್ತು ನಮ್ಮ ಮನೆಯೊಳಗೆ ಎಷ್ಟು ಕಾಳು ಮತ್ತು ತರಕಾರಿ ಅದಾವಲ್ರಿ ಅವನ್ನೆಲ್ಲ ಹಾಕಿದ್ದೆ. ಹಾಕಿ ಅಂದ್ರೆ ನೆನ್ಸಾಕಿ ಇಟ್ಟಿದ್ದೆ ರೀ. ಈಗ ನೆನೆಸಿದ್ದ ಕಾಳುಗಳು ಮತ್ತು ಬ್ಯಾಳೆ ಎಲ್ಲ ಹಾಕಿಬಿಟ್ಟು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಶುಂಠಿ ಮತ್ತು ಒಂದು ಎರಡು ಚಮಚದಷ್ಟು ಮೊಸರು ಹಾಕಿ ರುಬ್ಕೋಬೇಕ್ರಿ. ದೋಸೆ ಹಿಟ್ಟು ಹೆಂಗೆ ರುಬ್ಕೊತೀವಲ್ಲ ಆ ರೀತಿ ರುಬ್ಕೊಂಬಿಟ್ಟು ಒಂದು ಬುಟ್ಟಿಗೆ ಸಾರಿ ಬೊಗಣಿಗೆ ತಗೊಂಡಿದ್ದೀನಿ ರೀ. ಇದಕ್ಕೇನು ಹಿಟ್ಟು ಬೇಕಂತೇನು ರೂಲ್ಸ್ ಇಲ್ಲ ರೀ. ಅಂದ್ರೆ ಇದೇ ರೀತಿ ಮಾಡ್ಕೋಬೋದು. ತರಕಾರಿ ಎಲ್ಲ ಹಾಕಿಬಿಟ್ಟು, ತರಕಾರಿ ಹಾಕಕ್ಕೆ ಇಷ್ಟ ಇದ್ದಿತ್ತಿಲ್ಲ ಅಂದ್ರೆ ಹಂಗನೂ ಮಾಡ್ಕೋಬೋದು. ನಂಗೆ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಅನ್ಸಾಕತ್ತಿತ್ತು ಮತ್ತು ಡಬ್ಬಿನೂ ಕಟ್ಟಬೇಕಲ್ರಿ ತನಗೆ, ಹೀಗಾಗಿ ಅದಕ್ಕೆ ಮತ್ತೊಂದು ಎರಡು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಿದೆ ರೀ ನಾನು. ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಸ್ವಲ್ಪ ಅಜ್ವೈನು, ಜೀರಿಗೆ, ಧನಿಯಾ ಪುಡಿ ಹಾಕಿದ್ದೀನಿ. ಹಾಕಿ ಸ್ವಲ್ಪ ಅರಿಶಿನ ಪುಡಿ ರೀ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಇಲ್ಲಿ ನಾನು ಸ್ವಲ್ಪ ತರಕಾರಿ ತೊಗೊಂಡಿದ್ದೀನಿ ರೀ. ಅಂದ್ರೆ ನಮ್ಮ ಮನೆಯೊಳಗೆ ಯಾವ್ದು ಇರ್ತೈತಲ್ಲ ಅದನ್ನ ಅದನ್ನ ತೊಗೊಂಡ್ಬಿಟ್ಟು ಹಾಕ್ಬೋದು ರೀ. ನಾನಿಲ್ಲಿ ಸೌತೆಕಾಯಿನೂ ಜಾಸ್ತಿ ಇದ್ದು ಮತ್ತು ಬಟಾಟೆ ರೀ, ಒಂದು ಸೌತೆಕಾಯಿ ಮತ್ತು ಒಂದು ಬಟಾಟೆ ರೀ. ಬಟಾಟೆ ಇಷ್ಟ ಇದ್ದಿತ್ತಿಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು. ನಮ್ಮ ಮನೆ ನಮಗೆ ಯಾವ್ದು ಇಷ್ಟ ಅಲ್ಲ ಅದನ್ನ ಹಾಕ್ಬೋದು ರೀ. ಮತ್ತು ಕ್ಯಾರೆಟ್ ಬೇಕಂದ್ರೆ ಅದನ್ನೂ ಹಾಕ್ಬೋದು. ನಾನಿಲ್ಲಿ ಬಟಾಟೆ ಮತ್ತು ಸೌತೆಕಾಯಿನ ಈ ರೀತಿ ತುರಿದ್ಬಿಟ್ಟು ಹಾಕಿದ್ದೀನಿ ರೀ. ಯಾಕಂದ್ರೆ ಅದು ಕಟ್ ಮಾಡೋಕ್ಕೂ ಜಾಸ್ತಿ ಟೈಮ್ ಹಿಡಿತೈತಿ ಮತ್ತು ಕಟ್ ಮಾಡಿ ಹಾಕೋದು ಸ್ವಲ್ಪ ಕಷ್ಟ ಆಗುತ್ತಲ್ಲ, ಅಂದ್ರೆ ದಪ್ಪ ದಪ್ಪ ಆಗ್ತೈತಲ್ಲ ರೀ. ಈ ರೀತಿ ತುರಿದ್ಬಿಟ್ಟು ಹಾಕಿಬಿಟ್ರೆ, ಅಂದ್ರೆ ಹೆರ್ಚಿಬಿಟ್ಟು ಹಾಕಿಬಿಟ್ರೆ ಮಸ್ತ್ ಆಗ್ತೈತೆ ರೀ. ಈಗ ಒಂದು ಸೌತೆಕಾಯಿ ಒಂದು ಬಟಾಟಿನ ಹೆರ್ಚಿ ಹಾಕಿದ್ದೀನಿ ರೀ. ಮತ್ತು ಒಂದು ಎರಡು ಟೊಮೆಟೊ ಉಳ್ಳಾಗಡ್ಡಿ ಏನು ತೊಗೊಂಡಿದ್ದೆ ಅಲ್ರಿ, ಅದನ್ನು ಕಟ್ ಮಾಡಿಬಿಟ್ಟು ಹಾಕ್ಬೇಕು ರೀ. ನಿಮ್ಗೆ ತರಕಾರಿ ಹಾಕಕ್ಕೆ ಇಷ್ಟ ಇಲ್ಲಾಂದ್ರೆ ಮೆಂತ್ಯ ಪಲ್ಯ ಅಥವಾ ಸಬ್ಬಸ್ಗೆ ಸೊಪ್ಪು, ಪಾಲಕ್ ಸೊಪ್ಪು ಯಾವುದಾದ್ರೂ ಒಂದು ಸೊಪ್ಪು ಹಾಕ್ಬಿಟ್ರೂ ನಡಿತೈತಿ. ಅಂದ್ರೆ ಉಳ್ಳಾಗಡ್ಡಿ ಸ್ವಲ್ಪ ಸೊಪ್ಪು ಹಾಕಿ ಮಾಡ್ಕೋಬೋದು. ಈ ಕಡೆ ನಮ್ಮ ಮನೆಯವರು ನೆಲ ಒರ್ಸಾಕತ್ತಾರ ನೋಡಿರಿ. ನಾನು ಹಿಟ್ಟು ರೆಡಿ ಮಾಡಿ ಹಾಕತ್ತಿದ್ದೀನಿ. ಜಳಕ ಮಾಡಿ ಬಂದ ಕೂಡಲೇ ಹಾಕಕ್ಕೆ ಬರ್ತೈತಲ್ರಿ. ಅಂದ್ರೆ ಅದು ತಾಲಿಪಟ್ಟಿ ಹಾಕಿಬಿಟ್ಟು ತನಗೆ ಕೊಡಾಕೆ ಬರ್ತೈತಿ.
ಅದಕ್ಕಂತ ಈಗ ಟೊಮೆಟೊ, ಉಳ್ಳಾಗಡ್ಡಿ, ಕೊತ್ತಂಬರಿ ಕಟ್ ಮಾಡಿಬಿಟ್ಟು ಇದೇನು ರುಬ್ಬಿಟ್ಟಿದ್ದೆ ಅಲ್ರಿ, ಅದಕ್ಕೆ ಮಿಕ್ಸ್ ಮಾಡಿದ್ದೀನಿ ನೋಡಿರಿ. ಮಿಕ್ಸ್ ಮಾಡಿಬಿಡ್ಬೇಕು. ಮಾಡಿ ಈ ರೀತಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಇಟ್ಟರೆ ಐತ್ರಿ, ಸ್ವಲ್ಪ ಮತ್ತದು ನೀರು ಬಿಟ್ಕೋತೈತಿ. ನಮ್ಮ ಮನೆಯವರು ಜಳಕ ಮಾಡಿ ಪೂಜೆ ಮಾಡಾಕತ್ತಾರ ನೋಡಿರಿ. ಈ ಕಡೆ ನಾನು ತಾಲಿಪಟ್ಟಿನ ಹಾಕಾಕತ್ತಿದ್ದೀನಿ. ಫಸ್ಟಿಗೆ ಸಣ್ಣ ಸಣ್ಣದಾಗಿ ಒಂದು ಅದು ಬುಟ್ಟಿ ಥರ ಇತ್ತಲ್ರಿ, ಅದ್ರಾಗ ಮಾಡ್ಕೋಬೇಕಂದ್ರೆ ಬಟ್ ಅಷ್ಟೊಂದು ನನಗದು ಸರಿಯಾಗಿ ಹೊಲ್ಸಕ್ಕೆ ಬರಲಿಲ್ಲ ರೀ. ಅದಕ್ಕೆ ಬ್ಯಾಡ ಅಂತ ತೆಗೆದ್ಬಿಟ್ಟು ಏನು ನಾವು ಚಪಾತಿ ಮಾಡ್ಕೊತೀವಲ್ರಿ, ಅದೇ ತೆವ್ಯಾಗ ಮಾಡ್ಬೇಕಂತ ಮಾಡಾಕತ್ತಿದ್ದೀನಿ ನೋಡಿರಿ. ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೇದು ರೀ. ಮಕ್ಳಿಗೆ ಅಷ್ಟಲ್ಲ ದೊಡ್ಡವ್ರಿಗೆ ಇಷ್ಟ ಆಗ್ತೈತಿ. ಈ ರೀತಿ ಒಂದು ಒಂದು ವಾರದಾಗ ಒಂದು ಸಲ ಆದರೂ ಮಾಡ್ಕೊಂಡು ತಿನ್ನೋದು ಬೆಸ್ಟ್ ರೀ. ಅಂದರೆ ಎಲ್ಲ ಕಾಳುಗಳು ಮತ್ತು ತರಕಾರಿ ಹಾಕಿರ್ತೀವಲ್ರಿ, ಅಂದ್ರೆ ವಯಸ್ಸಾದವ್ರಿಗೆ ಕಾಳುಗಳು ತಿನ್ನೋಕೆ ಆಗಂಗಿಲ್ಲಲ್ರಿ. ಅಂದ್ರೆ ಪಲ್ಯ ಮಾಡಿಬಿಟ್ರು ಹಲ್ಲಿಗೆ ಬರ್ಲಿಕ್ಕಂದ್ರೆ ಈ ರೀತಿ ರುಬ್ಬಿಬಿಟ್ಟು ತಾಲಿಪಟ್ಟಿ ಮಾಡಿಕೊಡ್ಬೋದು ರೀ. ಅಂದ್ರೆ ಮಕ್ಕಳಿಗಾಗಲಿ ವಯಸ್ಸಾದವ್ರಿಗೆ ಆಗಲಿ ಈ ರೀತಿ ಮಾಡಿಕೊಟ್ರೆ ಚಲೋ ನೋಡಿರಿ ಆರೋಗ್ಯಕ್ಕೆ. ಈಗ ನಾನು ಅದೇನು ಕಲಸಿ ಇಟ್ಟಿದ್ದೆ ಅಲ್ರಿ, ಹಾಕಿದೆ. ಸ್ವಲ್ಪ ಎಳ್ಳು ಮತ್ತು ಎಣ್ಣೆ ಹಾಕಿಬಿಟ್ಟು ಎಳ್ಳು ಹಾಕಿಬಿಟ್ಟು ಬೆನ್ಸ್ಕೋಬೇಕ್ರಿ. ಅಂದ್ರೆ ಸ್ವಲ್ಪ ಡಿಫ್ರೆಂಟಾಗಿ ಅನಿಸುತ್ತೆ ಮತ್ತು ನೋಡೋಕ್ಕೂ ಚಂದ ಅನಿಸುತ್ತೆ, ಟೇಸ್ಟ್ನೂ ಇರ್ತೈತಲ್ರಿ. ಅದಕ್ಕಂತೇಳಿ ನಾನು ಸ್ವಲ್ಪ ಫಸ್ಟಿಗೆ ಎಳ್ಳು ಹಾಕಿ ಅಂದರೆ ಎಣ್ಣೆ ಹಾಕಿಬಿಟ್ಟು ಎಳ್ಳು ಅಂದ್ರೆ ಬಿಳಿ ಎಳ್ಳು ಹಾಕಿಬಿಟ್ಟು ಆಮೇಲೆ ಇದು ಕಲಸಿಟ್ಟಿದ್ದ ಹಿಟ್ಟನ್ನು ಹಾಕಿ ಮತ್ತಷ್ಟು ಮ್ಯಾಲೆ ಎಳ್ಳು ಹಾಕಿ ಎರಡು ಸೈಡ್ ಚಲೋತ್ನಾಗ ಬೆನ್ಸ್ಕೊಂಡ್ಬಿಟ್ರೆ ಮಸ್ತಾಗಿರೋ ಕಾಳುಗಳು ತ ಅಂದರೆ ಎಲ್ಲ ಕಾಳುಗಳು ತಾಲಿಪಟ್ಟಿ ರೆಡಿ ಆಗುತ್ತೆ ನೋಡಿರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗ್ತಾವೆ ಮತ್ತು ಟೇಸ್ಟ್ನೂ ಆಗ್ತಾವೆ ರೀ. ಹಾಗಾದ್ರೆ ಎಷ್ಟು ಮಸ್ತಾಗೆ ರೆಡಿ ಆಗ್ಯಾವ ನೋಡಿರಿ. ನಮ್ಮ ಮನೆಯೊಳಗಂತೂ ಎಲ್ಲರಿಗೂ ಇಷ್ಟ ಅದು. ನೆಕ್ಸ್ಟ್ ಮತ್ತೆ ಮಾಡಿಕೊಡು ಅಂತ ಕೇಳ್ಯಾರು, ಅಷ್ಟು ಇಷ್ಟ ಆಗಿದ್ದು ರೀ. ಇದಕ್ಕಿಂತ ಚಟ್ನಿ ಬೇಕು ಮತ್ತು ಪಲ್ಯ ಬೇಕಂತ ಏನು ಬೇಕು ಅಂದ್ರೆ ಏನೂ ಬೇಕಾಗಿಲ್ಲ ರೀ. ಟೊಮೆಟೊ ಸಾಸ್ ಅಥವಾ ಮೊಸರು ಹಚ್ಕೊಂಡು ತಿನ್ಬೋದು. ಈಗ ಎಲ್ಲನ ಈ ರೀತಿ ಮಾಡಿಕೊಡ್ತೀನಿ ನೋಡಿರಿ. ಫಸ್ಟಿಗೆ ತನಗೆ ನಾಷ್ಟಕ್ಕೆ ಹಾಕಿ ಕೊಟ್ಟು ಬಿಡ್ತೀನಿ, ಆಮೇಲೆ ಡಬ್ಬಿ ಕಟ್ಟಿ ಕೊಟ್ಬಿಟ್ಟು ಆಮೇಲೆ ನಾನು ಮತ್ತು ಎಲ್ಲರೂ ನಾಷ್ಟಕ್ಕೆ ಮಾಡ್ಕೊತೀನಿ ರೀ. ಸ್ವಲ್ಪ ಎಣ್ಣೆ ಹಚ್ಚಿ ಈ ರೀತಿ ಎಳ್ಳು ಹಾಕಿಬಿಟ್ಟು ಹಾಕ್ಬೇಕು ನೋಡಿರಿ, ಮಸ್ತ್ ಕಾಣ್ತಾವೆ ಮತ್ತು ಟೇಸ್ಟ್ನೂ ಆಗ್ತಾವೆ. ಮತ್ತು ಸಣ್ಣ ಸಣ್ಣ ಮಕ್ಳು ಇದ್ಬಿಟ್ರೆ ಅವು ಕಾಳುಗಳು ತಿನ್ನೋಕೆ ಆಗಂಗಿಲ್ಲಲ್ರಿ, ಅಷ್ಟೊಂದು ಅದು ಬಾಯಿ ಆಡ್ಸೋಕ್ಕೂ ಆಗಂಗಿಲ್ಲ. ಅಂದ್ರೆ ಒಂದು ಮೂರು ನಾಲ್ಕು ವರ್ಷದ ಮಕ್ಕಳಿಗೆ ಈ ರೀತಿ ಸಣ್ಣ ಸಣ್ಣ ಅಂದ್ರೆ ತರಕಾರಿ ಜಾಸ್ತಿ ಹಾಕೋಕ್ಕಿಂತ ಸ್ವಲ್ಪ ಸ್ವಲ್ಪ ತರಕಾರಿ ಹಾಕಿಬಿಟ್ಟು ಮಾಡಿ ಕೊಡ್ಬೋದು ನೋಡಿರಿ, ಬೆಸ್ಟ್ ಆಗುತ್ತೆ. ಈಗ ತನಗೂ ರೆಡಿ ಮಾಡಿ ಇಡಾಕತ್ತಿದ್ದೀನಿ ನೋಡಿರಿ ನಾಷ್ಟಕ್ಕೆ. ತನಗೆ ಪ್ಲೇಟ್ ಹಚ್ಚಿ ಇಟ್ಟಿದ್ದೀನಿ. ಇನ್ನು ಮತ್ತಷ್ಟು ಮಾಡ್ಕೋಬೇಕ್ರಿ. ಮನುಗಿದ್ರೆ ಸ್ವಲ್ಪ ಸಲಾಡು ಮಾಡಬೇಕು. ಕಡ್ಲಿಕಾಳನ್ನು ಮತ್ತು ಶೇಂಗಾ ಮತ್ತು ಬಟಾಟಿನ ಕುದಿಸಿಟ್ಟಂದ್ರಿ, ಅಂದ್ರೆ ಕುದ್ಸಾಕೆ ಇಟ್ಟಿದ್ದ ಆ ಕಡೆ ಅವನು ಕುದ್ದಾವು, ಸಲಾಡ್ ಮಾಡಿಕೊಡ್ಬೇಕು. ಈಗ ಸಲಾಡು ರೆಡಿ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಕಡ್ಲಿಕಾಳು ನೆನ್ ಮತ್ತು ಶೇಂಗಾ ನೆನೆಸಿಟ್ಟಿದ್ದನ್ನು ಬಟಾಟೆ ಹಾಕಿ ಕುದಿಸ್ಕೊಂಡ್ಬಿಟ್ರಿ. ಬಟಾಟೆ ಸುಲಿದು ಅವಕ್ಕೆಲ್ಲ ಸ್ವಲ್ಪ ಕಟ್ ಮಾಡಿ ಹಾಕಿ ಆಮೇಲೆ ಸೌತೆಕಾಯಿ, ಕೊತ್ತಂಬರಿ ಮತ್ತು ಸ್ವಲ್ಪ ನಿಂಬೆಹಣ್ಣು, ಉಪ್ಪು ಮತ್ತು ಕಾಳು ಮೆಣಸಿನ ಪುಡಿ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಸಲಾಡ ರೆಡಿ ಆಗ್ತೈತೆ ನೋಡಿರಿ.
ಅಂದ್ರೆ ದೊಡ್ಡ ಮಕ್ಕಳಿಗೆ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗ್ತೈತ್ರಿ. ಅಂದ್ರೆ ಮತ್ತು ಸಣ್ಣ ಭಾಳ ತೆಳ್ಳಗಿದ್ರೆ ಈ ರೀತಿ ಮಾಡಿಕೊಡ್ಬೇಕು. ಅಂದ್ರೆ ಸ್ವಲ್ಪ ಮೈ ಹಿಡಿತಾರ, ಅಂದ್ರೆ ದಪ್ಪ ಆಗ್ತಾರಂತ. ಅದಕ್ಕೆ ಮನುನು ಈ ರೀತಿ ಮಾಡ್ಕೊಂಡು ತಿಂತಾನೆ ನೋಡ್ರಿ. ವಾರದಾಗ ಒಂದು ಮೂರಿಂದ ನಾಲ್ಕು ಸಲ ಆದ್ರೂ ಮಾಡ್ತಾನು. ಅಂದರೆ ರೆಡಿ ಮಾಡಿ ಇಟ್ಟಿರ್ತಾಂದ್ರೆ ನಾನು ಮಾಡಿಕೊಡ್ತೀನಿ. ಈಗ ಎಲ್ಲ ರೆಡಿ ಆಗೈತೆ ನೋಡ್ರಿ. ಊಟ ಗೀಟ ಮಾಡಿ ಅಂದ್ರೆ ಸಾರಿ ನಾಷ್ಟ ಮಾಡಿ ಹೋಗಿ ಕಾಯಿಪಲ್ಯನೂ ತಂದೆ ರೀ. ಬುಧವಾರಕ್ಕೊಂದು ಇದೊಂದು ದೊಡ್ಡ ಕೆಲಸ ನನಗೆ, ತಂದು ಎಲ್ಲ ಸೋಸಿ ಇಡ್ಬೇಕಂದ್ರೆ ಟೈಮಿಗೆ ಆಲ್ರೆಡಿ ಒಂದು ಗಂಟೆ ಹಾಕಿ ಬಂದೈತ್ರಿ. ಹಶುನೂ ಆಗೈತಿ, ಇನ್ನೂ ಅಡ್ಗೆ ಮಾಡಬೇಕು. ಬೆಳಗ್ಗೆ ಮಾಡಿದ್ದು ಆವಾಗನ ಖಾಲಿ ಆಯಿತು. ನಾನಂತೂ ಒಂದೇ ತಿಂದಿದ್ದು, ಯಾಕಂದ್ರೆ ಎಲ್ಲ ಖಾಲಿ ಆಗಿಬಿಟ್ಟಿದ್ದು ರೀ, ಹೊಟ್ಟಿನೂ ಹಸ್ದಿತ್ತು. ಬಟ್ ಫಸ್ಟಿಗೆ ಇದೆಲ್ಲ ತೆಗೆದಿಟ್ಬಿಟ್ಟು ಅಡ್ಗೆ ಮಾಡ್ಬೇಕ್ರಿ ಇನ್ನು. ಅಂದರೆ ಇದೇನು ತೆಗೆದಿಟ್ಬಿಟ್ರೆ ಮತ್ತೊಂದು ಕೆಲಸ ಕಮ್ಮಿ ಆಗ್ತೈತ್ರಿ. ಮತ್ತು ಎಲ್ಲ ಅಲ್ಲಿದಲ್ಲಿ ಇಟ್ಬಿಟ್ರೆ ಮತ್ತೆ ಯಾವಾಗ ತೆಗೆಯೋದಪ್ಪ ಅಂತ ತಲೆಯೊಳಗೆ ಟೆನ್ಷನ್ ಇರ್ತೈತಲ್ಲ, ಹೀಗಾಗಿ ಆ ಸ್ವೀಟ್ ಕಾರ್ನ್ ತಂದಿದ್ದೆ, ಅವನು ಸುಲ್ದು ಇಟ್ಬಿಟ್ರೆ ಆಯಿತು. ಅಂದ್ರೆ ಕಸ ಎಲ್ಲ ಒಂದೇ ಸಲಕ್ಕನ ಹೊರಗೆ ಹಾಕಿಬಿಡ್ಬೇಕಂತೇಳಿ ನಂದು ಇದು ರೀ. ಅಂದ್ರೆ ಮತ್ತೆಲ್ಲ ಕಸ ಮನೆಯೆಲ್ಲ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡ್ತೈತಿ. ಅದಕ್ಕೆ ಫಸ್ಟಿಗೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಎತ್ತಿಡೋಣ ಅಂತೇಳಿ ನನ್ನ ಮಗನಿಗೆ ಕರೆದ್ಬಿಟ್ಟು ಸ್ವಲ್ಪ ತರಕಾರಿ ಎಲ್ಲ ಅಂದ್ರೆ ಟೊಮೆಟೊ ಸೌತೆ ಇದು ಎಲ್ಲ ತೊಳೆಯಪ್ಪ, ತೊಳೆದ್ಬಿಟ್ಟು ಇಡು, ನಾನು ತಪ್ಪಲು ಪಲ್ಯ ಸೋಸ್ತೀನಿ ಅಂತ ಅನ್ನಕತ್ತಿದ್ದೀರ. ಅಂದ್ರೆ ಚೌಳಿಕಾಯಿ ಅವರೆಕಾಯಿ ಸೋಸ್ಬೇಕು, ಮತ್ತು ಮೆಂತ್ಯ ಪಲ್ಯ, ಸಬ್ಬಸ್ಗೆ ಸ ಪಲ್ಯ ಮತ್ತು ಕೊತ್ತಂಬರಿ ಕರ್ಬೇವು ಎಲ್ಲ ಸೋಸ್ಬೇಕಲ್ರಿ. ಅದಕ್ಕೆ ಫಸ್ಟ್ ನೀವು ತೆಗೆದಿಡಪ್ಪ ಸ್ವಲ್ಪ ಅಂತ ಅನ್ನಕತ್ತಿದ್ದೆ ರೀ. ನನಗೂ ಸುಸ್ತಾಗೈತಿ, ಒಂದು ಕಪ್ ಕಾಫಿಯರ್ ಮಾಡಿಕೊಡು ಅಂತ ಅನ್ನಕತ್ತಿದ್ದೆ ರೀ. ಮಾಡಿಕೊಟ್ಟ ಕಾಫಿ ಕುಡ್ದ್ಕಿಂದ ಈಗ ಮತ್ತೆ ಸುಲ್ಯಾಕ ಅಂದ್ರೆ ಇದು ಸೋಸಾಕತ್ತಿದ್ದೀನಿ ನೋಡಿರಿ. ಸಬ್ಸಿಗೆ ಪ ಸೊಪ್ಪು ಪಲ್ಯ ಮಾಡ್ಬೇಕ್ರಿ. ಸಬ್ಬಸ್ಗೆ ಸೊಪ್ಪಿನ ಪಲ್ಯ ಮತ್ತು ಹಾಗಲಕಾಯಿ ಪಲ್ಯ ಮಾಡ್ತೀನಿ, ಮತ್ತು ರೊಟ್ಟಿನೂ ಮಾಡ್ತೀನಿ. ಈಗ ರೀ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಹೊಟ್ಟೆಂತೂ ಸಿಕ್ಕಾಪಟ್ಟೆ ಹಸ್ದಿತ್ತು, ಟೈಮ್ ಎರಡೂವರೆ ಆಗಿತ್ತು ರೀ. ಈಗ ಅನ್ನಕ್ಕೆ ಇಟ್ಬಿಟ್ಟು ಶೇಂಗಾ ಸಾರು ಮಾಡಿ ಸಬ್ಬಸ್ಗೆ ಪಲ್ಯ ಮಾಡಾಕತ್ತಿದ್ದೀನಿ ನೋಡಿರಿ. ಸಿಂಪಲ್ಲಾಗಿ ಮೆಂತ್ಯ ಪಲ್ಯ ಹೆಂಗೆ ಮಾಡೋದಲ್ರಿ, ಸಬ್ಬಸ್ಗೆ ಪಲ್ಯನೂ ಅದೇ ರೀತಿ ಮಾಡೋದು. ಸಿಂಪಲ್ಲಾಗಿ ಏನು ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕಿ ಹುರ್ಕೊಂಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಬ್ಬಸ್ಗೆ ಪಲ್ಯ ರೀ ಹಾಕಿ ಮಿಕ್ಸ್ ಮಾಡಿಕೊಂಡು ಹೆಸ್ರು ಬ್ಯಾಳೆ ಅಥವಾ ನಮ್ಮ ಮನೆಯೊಳಗೆ ಯಾವ ತೊಗರಿ ಬೇಳೆ ಇದ್ರೆ ಅದನ್ನಾದರೂ ಹಾಕಿಬಿಟ್ಟು ಮಾಡ್ಕೋಬೋದು, ಇಲ್ಲ ಹಂಗನಾದರೂ ಮಾಡ್ಕೋಬೋದು. ಬಟ್ ಈಗ ನನಗಂತೂ ಹೊಟ್ಟೆ ಹಸ್ದೈತಿ, ಫಸ್ಟ್ ಅಡುಗೆ ಯಾವಾಗ ಮುಗಿಸ್ಲಂತ ನಾನು. ನನ್ನ ಮಗಳಿದ್ರೆ ಸ್ವೀಟ್ ಕಾರ್ನ ತಿನ್ಬೇಕಂತಕಿ, ಎಲ್ಲರೂ ಕುದ್ಸಾಕರ ಇಡಮ್ಮ ಅಂತಂದ್ರೆ ಅದನ್ನೂ ಇಲ್ಲ, ನನಗೆ ಎಷ್ಟು ಬೇಕು ಅಷ್ಟು ಸುಟ್ಕೊಂಡು ತಿನ್ನೋದಂತ. ಅದಕ್ಕೆ ಒಂದಿಷ್ಟು ಮುರ್ಕೊಂಬಿಟ್ಟು ಈ ರೀತಿ ಸುಟ್ಕೊಳಕತ್ತಾವ ನೋಡ್ರಿ. ಅಂದ್ರೆ ಗ್ಯಾಸ್ ಮೇಲೆ ಅಷ್ಟು ಸುಟ್ಬಿಟ್ರೆ ಸರಿ ಆಗಂಗಿಲ್ಲ ರೀ, ಮ್ಯಾಲೆ ಬರೀ ಕಪ್ ಕಪ್ ಆಗ್ಬಿಡ್ತಾವು. ಕುದ್ಸಾಕಿಡಮ್ಮ ಅಂತ ಹೇಳಿದ್ರು ಕೇಳಾಕತ್ತಿಲ್ಲ. ನನಗಂತೂ ಹೊಟ್ಟೆ ಹಸ್ದಿತ್ತು, ಸಿಟ್ಟು ಬರಾಕತ್ತಿತ್ತು. ಒಂದೊಂದು ಸಲ ಮಕ್ಕಳನ್ನ ಹೆಂಗೆ ಕಾಡ್ತಾರಂದ್ರೆ ಎಷ್ಟೇ ದೊಡ್ಡವರಾಗ್ಬಿಟ್ರು ಸಣ್ಣ ಕೂಸ್ಕೋ ಥರ ಕಾಡ್ತಾ ಇರ್ತಾರೆ. ಇವತ್ತಂತೂ ಭಾಳ ತನು ಮನು ಕಾಡಾಕತ್ತಿದ್ರು, ಯಾಕಂದ್ರೆ ಜಗಳ ತೆಗೆದು ಹಂಗೆ ಮಾಡ್ತಾರೆ ಒಂದೊಂದು ಸಲ. ಎಲ್ಲ ಮಕ್ಳು ಇದ್ದ ಮನೆ ಅಂದ್ರೆ ಹಂಗೆ ರೀ, ಕಿತ್ತಾಡ್ತಾನೆ ಇರ್ತಾರೆ. ಆದ್ರೆ ನಮ್ಮ ಟೈಮ್ದೊಳಗೆ ಕಿತ್ತಾಡಿದ್ರು ಯಾರು ಕೇಳೋರು ಇದ್ದಿದ್ದಿಲ್ಲ. ಬಟ್ ಈಗಿನ ಮಕ್ಕಳಂತೂ ಜಾಸ್ತಿ ಕಿತ್ತಾಡೋದನ್ನು ಮತ್ತು ಹಠನೂ ಮಾಡೋದ್ರಿ. ನಾವಂತೂ ಸಣ್ಣವರಿದ್ದಾಗ ಹಠನೂ ಮಾಡೋಕೆ ಹೋಗಿಲ್ಲ, ಅಷ್ಟೊಂದು ಕಿತ್ತಾಡೋಕ್ಕೂ ಹೋಗಿಲ್ಲ. ಅಂದ್ರೆ ಜಸ್ಟ್ ಬಾಯಿಲಿ ಅಷ್ಟೊಂದು ಸ್ವಲ್ಪ ಅನ್ನೋದು ಮಾಡ್ತೀವಿ. ಈಗಂತೂ ಸ್ವಲ್ಪ ಜಾಸ್ತಿನೇ ಮಾಡ್ತಾರೆ. ಈಗ ಹಾಗಲಕಾಯಿ ಪಲ್ಯನೂ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಹಾಗಲಕಾಯಿ ಪಲ್ಯ ರೆಡಿ ಮಾಡಿಟ್ಬಿಟ್ಟು ರೊಟ್ಟಿ ಮಾಡ್ಬೇಕ್ರಿ. ಫುಲ್ ಸುಸ್ತಾಕತ್ತಿತ್ತು, ಕೈ ಕಾಲ್ದಾಗ ಶಕ್ತಿನೇ ಇಲ್ಲಾರ್ದಂಗೆ ಅನ್ಸಾಕತ್ತಿತ್ತು. ಬಟ್ ಅಡ್ಗೆ ಮಾಡ್ಸಿನ ಊಟ ಮಾಡ್ಬೇಕೀಗ. ಅದಕ್ಕೆ ಹಾಗಲಕಾಯಿ ಪಲ್ಯ ಮಾಡೋಕೆ ಎಲ್ಲ ಸೇಮ್ ಮೊನ್ನೆ ಮಾಡಿದ್ದಲ್ರಿ ಅದೇ ರೀತಿ ಆಲ್ಮೋಸ್ಟ್ ಒಂದು ಎರಡು ಮೂರು ಸಲ ಹೇಳಿದ್ದೀನಿ ಅಂತ ಅನಿಸುತ್ತೆ ಈ ರೀತಿ. ಅಂದ್ರೆ ಒಬ್ಬೊಬ್ರು ನೋಡಿರಲ್ಲಲ್ರಿ, ಮತ್ತು ಹಾಗಲಕಾಯಿ ಪಲ್ಯ ಹೆಂಗೆ ಮಾಡಿರಕ್ಕ ಅಂತ ಕೇಳ್ತಾರೆ. ಅದೇಂದ್ರೆ ಸಿಂಪಲಾಗಿ ಎರಡು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಜೀರಿಗೆ, ಸಾಸ್ವೆ, ಕರಿಬೇವು ಮತ್ತು ಕುಟ್ಟಿಟ್ಟಿದ್ದು ಬೆಳ್ಳುಳ್ಳಿ ಹಾಕಿ ಹಾಗಲಕಾಯಿ ಹಾಕಿ ಉಪ್ಪು ಹಾಕಿ ಹುರ್ಕೋಬೇಕ್ರಿ. ಹಾಗಲಕಾಯಿ ಒಂದು ನಿಮಿಷ ಹುರ್ಕೊಂಬಿಟ್ಟು ಅದಕ್ಕೆ ಖಾರದ ಪುಡಿ ಮತ್ತು ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ಟು ಹುಣಸೆ ಹಣ್ಣು ಮತ್ತು ಬೆಲ್ಲ ಹಾಕಿ ಚಲೋತ್ನಾಗ ಕುದಿಸ್ಕೋಬೇಕ್ರಿ. ಫಸ್ಟಿಗೆ ಬೆಲ್ಲ ಹಾಕಕ್ಕೆ ಹೋಗಬಾರ್ದು, ಬರೀ ಹುಣಸೆ ಹಣ್ಣು ಹಾಕಿ ಕುದಿಸ್ಕೋಬೇಕ್ರಿ. ಸ್ವಲ್ಪ ಅರ್ಶಿನ ಪುಡಿ ಎಲ್ಲ ಹಾಕಿ ಕುದಿಸ್ಕೊಂಬಿಟ್ಟು ಲಾಸ್ಟಿಗೆ ಸ್ವಲ್ಪ ಕುದ್ಮೇಲೆ ಬೆಲ್ಲ ಹಾಕ್ಬೇಕ್ರಿ. ಈ ರೀತಿ ಪಲ್ಯ ಮಾಡಿಬಿಟ್ರೆ ನಮ್ಮ ಮನೆಯೊಳಗೆ ಎಲ್ಲರೂ ತಿಂತಾರೆ, ತನು ಮನೂ ತಿಂತಾರೆ. ಹಾಗಲಕಾಯಿ ಪಲ್ಯ ರೀ ಇಷ್ಟ ಆಗ್ತೈತೆ ಅವರಿಗೆ. ಅನ್ನ ಸಂಗಟನೂ ಮಿಕ್ಸ್ ಮಾಡ್ಕೊಂಡು ತಿಂತಾರೆ. ಅಷ್ಟೊಂದೇನು ಕಹಿ ಆಗಂಗಿಲ್ಲ. ಅಂದ್ರೆ ಸ್ವಲ್ಪ ಹುಣಸೆ ಹಣ್ಣು ಸ್ವಲ್ಪ ಜಾಸ್ತಿ ಹಾಕಬೇಕು, ಒಂಚೂರು ಬೆಲ್ಲನೂ ಜಾಸ್ತಿ ಹಾಕಿಬಿಟ್ರೆ ಕಹಿ ಕಡಿಮೆ ಆಗ್ತೈತ್ರಿ. ಆದ್ರೆ ಅದು ಹಾಗಲಕಾಯಿ ಕಟ್ ಮಾಡಿ ತೊಳೆದ್ಬಿಟ್ಟು ಮಾಡಿಬಿಟ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ. ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ಅಂದ್ರೆ ಹಾಗಲಕಾಯಿ ಫಸ್ಟ್ ತೊಳ್ಕೊಂಡಿರ್ತೀನಿ ರೀ, ಕಟ್ ಮಾಡಿ ತೊಳ್ಯಾಕೆ ಹೋಗಂಗಿಲ್ಲ. ನಾವು ಹೆಂಗೆ ಹೀರೆಕಾಯಿ ಪಲ್ಯ ಅದು ಹೆಂಗೆ ಮಾಡ್ತೀವಲ್ಲ ಅದೇ ರೀತಿ ಮಾಡ್ಕೊತೀನಿ. ಆದರೆ ಬೆಲ್ಲ ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಹಾಕೋದು. ಈಗ ರೊಟ್ಟಿ ಮಾಡ್ಕೊಳಕ್ಕೂ ಹಿಟ್ಟು ಕಲ್ಸಾಕತ್ತಿದ್ದೀನಿ ನೋಡಿರಿ. ಈ ಕಡೆ ಜಿಗಿ ಹಾಕಕ್ಕೆ ನೀರು ಕಾಸಕ್ಕೆ ಇಟ್ಟಿದ್ದೀನಿ. ಯಾಕಂದ್ರೆ ಜೋಳ ಭಾಳ ದಿವಸ ಐತ್ರಿ ಬೀಸ್ಕೊಂಡು ಬಂದು, ಒಂದು ತಿಂಗಳು ಆಗಿ ಹೋಯಿತು. ಅದಕ್ಕಂತ ಸ್ವಲ್ಪ ಜಿಗಿ ಹಾಕಾಕತ್ತಿದ್ದೀನಿ. ಅಂದ್ರೆ ಜಿಗಿಟ್ ಹಾಕೋದು ಅಂತಾರೆ ನಮ್ಮ ಕಡೆ ರೀ. ಜಿಗಿ ಹಾಕಿಬಿಟ್ರೆ ರೊಟ್ಟಿ ಹರಿಯಂಗಿಲ್ಲ ರೀ. ಅದಕ್ಕಂತ ಈಗ ಜಿಗಿ ಹಾಕಿ ಕಲ್ಸ್ಕೊಂಬಿಟ್ಟು ರೊಟ್ಟಿ ಮಾಡಾಕತ್ತಿದ್ದೀನಿ ನೋಡಿರಿ. ರೊಟ್ಟಿ ಮಾಡ್ಕೊಂಬಿಡ್ತೀನಿ. ಫಸ್ಟಿಗೆ ರೊಟ್ಟಿ ಮಾಡಿಬಿಟ್ಟು ಊಟ ಮಾಡಬೇಕು, ಅಂದ್ರೆ ಸಮಾಧಾನ ಆಗುತ್ತೆ. ಹೊಟ್ಟೆ ಹಸಿದ್ಬಿಟ್ರೆ ಏನು ಕೆಲಸ ಯಾವಾಗ ಮುಗಿತೈತಪ್ಪ ಎಲ್ಲ ಕೆಲಸ, ಯಾವಾಗ ಊಟ ಮಾಡಲಿ ಅಂತ ಅನಿಸುತ್ತೆ. ಈ ಕಡೆ ರೀ ಹಾಗಲಕಾಯಿ ಪಲ್ಯ ಕುದಿ ಮಟ ನಾನು ರೊಟ್ಟಿನೂ ಮಾಡ್ಕೊಂಬಿಡ್ತೀನಿ. ಜಾಸ್ತಿ ಕಲ್ಸಕ್ಕೆ ಹೋಗಿಲ್ಲ ರೀ. ಅಂದ್ರೆ ರೊಟ್ಟಿ ಹಿಟ್ಟು ಸ್ವಲ್ಪ ಕಲ್ಸ್ಕೊಂಡಿದ್ದು, ಮನುಷ್ಯಾಗ ಒಂದು ಎರಡು ಎರಡು ರೊಟ್ಟಿ ಅಷ್ಟೇ ಬರೋಷ್ಟು ಕಲ್ಸ್ಕೊಂಡಿದ್ದು. ಒಂದು ಎಂಟು ಒಂಬತ್ತು ರೊಟ್ಟಿ ಅಷ್ಟೇ ಆಗ್ತಾವೆ, ಅವಿಷ್ಟು ಮಾಡ್ಕೊಂಬಿಡ್ತೀನಿ. ನಮ್ಮ ಮನೆಯವರು ಬಂದಾರೆ, ಅಂದ್ರೆ ಮಧ್ಯಾಹ್ನ ಊಟಕ್ಕೆ ಅವರು ಎಲ್ಲರೂ ಕೂಡಿ ಬಿಟ್ಟು ಊಟ ಮಾಡ್ತೀವಿ. ಟೈಮ್ ಆಗೈತಲ್ರಿ, ಹೀಗಾಗಿ ಅವ್ರಿಗೆ ಹೊಟ್ಟೆ ಹಸ್ದಿರ್ತೈತಿ. ಈಗ ಹಾಗಲಕಾಯಿ ಪಲ್ಯ ಸ್ವಲ್ಪ ಕುದ್ದೈತೆ ನೋಡಿರಿ. ಒಂದು ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲ ಹಾಕ್ತೀನಿ. ಅಂದ್ರೆ ಒಬ್ಬೊಬ್ರಿಗೆ ಜಾಸ್ತಿ ಇಷ್ಟ ಆಗ್ತೈತೆ ಬೆಲ್ಲ, ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ. ಅಂದರೆ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೇಕು. ನಮ್ಮ ಮನೆಯೊಳಗಂತೂ ಸ್ವಲ್ಪ ಸ್ವೀಟ್ ಇದ್ರೇ ಇಷ್ಟಪಡ್ತಾರೆ, ಅದಕ್ಕಂತ ನಾನು ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕೋದು. ಈಗ ರೊಟ್ಟಿನೂ ರೆಡಿ ಹಾಕತ್ತಾವ ನೋಡಿರಿ. ರೊಟ್ಟಿ ಅಷ್ಟು ಮಾಡ್ಕೊಂಬಿಡ್ತೀನಿ. ಈಗ ರೊಟ್ಟಿ ಮತ್ತೆಲ್ಲ ಪಲ್ಯ ಎಲ್ಲ ರೆಡಿ ಆಗೈತೆ ನೋಡಿರಿ. ನಮ್ಮ ಮನೆಯವರು ಬಂದು ಕುಂತಾರು. ಫಸ್ಟಿಗೆ ಪ್ಲೇಟ್ ಹಚ್ಕೊಡ್ಬೇಕು.
ಹೆಣ್ಮಕ್ಳ ಜೀವನ ಹೆಂಗೆ ಗೊತ್ತೇನ್ರಿ, ನಮ್ದು ಎಷ್ಟೇ ಹೊಟ್ಟೆ ಹಸಿಲಿ ಫಸ್ಟ್ ಗಂಡಗೆ ಮಕ್ಕಳಿಗೆ ಹಚ್ಚಿ ಕೊಟ್ಬಿಟ್ಟು ಆಮೇಲೆ ನಾವು ಊಟ ಮಾಡೋದು. ಈಗ ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಚ್ಚಿ ಕೊಟ್ಬಿಟ್ಟು ಊಟ ಮಾಡ್ಬೇಕು ನೋಡಿರಿ. ನಮ್ಮ ಮಗಳಿಗಿದ್ರೆ ರೊಟ್ಟಿ ಅಂದರೆ ಇಷ್ಟ ಆಗಂಗಿಲ್ಲ, ಅದಕ್ಕೆ ಅದು ಬುಟ್ಟಿ ಥರ ಇರ್ತೈತಲ್ರಿ, ಪ್ಲೇಟ್ ತೊಗೊಂಬಂದಾಳ, ಅದ್ರಾಗ ಅನ್ನ ಸಾರು ತಿನ್ನಕ್ಕೆ ಅಂತ ಒಂದು ರೊಟ್ಟಿ ಊಟ ಮಾಡಮ್ಮ ಅಂತಂದ್ರೆ ಇಲ್ಲತ್ತ, ಬರೀ ಅನ್ನ ಸಾರು ಅಷ್ಟೇ ಉಣ್ತಾಳ ಅಂತ. ಅಷ್ಟೆಲ್ಲ ಮಾಡಿಬಿಟ್ರು ಹಿಂಗೆ ಮಾಡ್ತಾರೆ, ಸಿಟ್ಟು ಬರ್ತೈತೆ ಒಂದೊಂದು ಸಲ. ಮನೋಗಿದ್ರೆ ಪ್ಲೇಟ್ ಹಚ್ತೀನಿ ಅಂತಂದೆ, ಇಲ್ಲ ಬ್ಯಾಡ ಮಮ್ಮಿ ನಾನೇ ಏನು ಬೇಕು ಹಚ್ಕೊತೀನಿ ಅಂದ. ಆಯ್ತು ಬಿಡಪ್ಪ ಅಂತ ನಾನು ಪ್ಲೇಟ್ ಹಚ್ಕೊಂಡ್ಬಿಟ್ಟು ಉಣ್ತೀನಿ ನೋಡಿರಿ. ಈ ರೀತಿ ನನ್ನ ಪ್ಲೇಟ ರೆಡಿ ಆಗೈತೆ ನೋಡಿರಿ. ಈಗ ಊಟ ಮಾಡೋಣ ಬರ್ರಿ. ಮಸ್ತಾಗಿ ಹೊಟ್ಟೆ ಹಸಿದು ಬಿಟ್ರೆ ಎಲ್ಲನೂ ರುಚಿ ಹತ್ತೈತಿ, ಅಂದ್ರೆ ಊಟ ರುಚಿ ಹತ್ತೈತ್ರಿ. ಈಗ ಮಸ್ತಾಗಿ ಊಟ ಮಾಡಿಬಿಟ್ಟು ಮಾರ್ಕೆಟ್ಗೆ ಹೊಂಟೀವಿ ರೀ. ಟೈಮ್ ಈಗ ಮೂರುವರೆ ಆಗಿತ್ತು. ನಮ್ಮ ಮನೆಯವ್ರಿಗೆ ಚಸ್ಮಾ ತೊಗೊಂಡ್ಬಿಟ್ಟು, ಅಂದ್ರೆ ಅವ್ರು ಚಸ್ಮಾ ಕಳ್ಕೊಂಡಾರಿ, ಒಂದು ತಿಂಗಳಾಯಿತು ತೊಗೊಂಡು ಬರೋಣ ನಡ್ರಿ ಅಂತ ಅಂದ್ರೆ ಕೇಳಾಕತ್ತಿದ್ದಿಲ್ಲ. ಅದಕ್ಕೆ ಇವತ್ತು ಫೈನಲಿ ಅವರಿಗೆ ಮುಂದೆ ಹಾಕೊಂಡ್ಬಿಟ್ಟು ಬಂದಿದ್ದೀನಿ ರೀ. ಚಸ್ಮಾನ ತೊಗೊಂಡ್ಬಿಟ್ಟು, ಅಂದ್ರೆ ಮಾಡ್ಸಕ್ಕೆ ಕೊಡ್ಬೇಕಲ್ರಿ, ಅದು ನಂಬರ್ ಚಸ್ಮಾ ಇರ್ತೈತಲ್ಲ, ಒಂದು ದಿವಸ ಕೊಟ್ಟು ಮಾಡ್ಸಕ್ಕೆ ಕೊಟ್ಬಿಟ್ಟು ಮರು ದಿವಸ ಒಯ್ಬೇಕಾಗುತ್ತೆ. ಅದಕ್ಕಂತೇಳಿ ಯಾವುದು ಅದು ಏನಿರ್ತಾರೆ ಸುತ್ತೆಲ್ಲ ಏನಂತಾರಲ್ಲ ಅದಕ್ಕೆ ಅದೇನು ಪ್ರೇಮ್ ಅಂತಾರೆ ಕಾಣ್ತೈತಿ, ಅದನ್ನ ಯಾವ್ದು ನೋಡಾಕತ್ತಾರು. ಅದಕ್ಕೆ ಯಾವ್ದು ಚಲೋ ಕಾಣ್ತೈತಿ ನೋಡ್ರಿ ಅಂತ ಅನ್ನಕತ್ತಿದ್ದೆ. ಈಗ ಚಸ್ಮಾನ ಮಾಡ್ಸಕ್ಕೆ ಕೊಟ್ಬಿಟ್ಟು ಇಲ್ಲಿ ಬಾಂಡೆ ಅಂಗಡಿಗೆ ಬಂದೀವಿ ನೋಡ್ರಿ, ಕುಕ್ಕರ್ ತೊಗೋಬೇಕಂತೇಳಿ. ಹಾಗಾದ್ರೆ ಬಾಂಡೆ ಅಂಗಡಿ.
ಈಗ ರೀ ನಾಲ್ಕೈದು ತಿಂಗಳಿಂದ ಕುಕ್ಕರ ಇದ್ದಿತ್ತಿಲ್ಲ, ಹೀಗಾಗಿ ಫೈನಲ್ ಇವತ್ತರೇ ತೊಗೊಂಬರೋಣ ನಡಿ ಅಂತ ಕರ್ಕೊಂಬಂದಾರ ನೋಡ್ರಿ ನಮ್ಮ ಮನೆಯವ್ರು ಕುಕ್ಕರ್ ಕೊಡ್ಸೋಕೆ. ನಮ್ಮ ಮನೆಯವ್ರ ಚಿಂತೆ ಏನಂದರೆ ಎಷ್ಟು ಬೀಳ್ತೈತಿ ಏನು ಅಂತೇಳಿ ಚಿಂತೆ ಮಾಡತ್ತಾರು. ನಾನೇನು ಭಾಳ ದೊಡ್ಡದು ತೊಗೊಲ್ಲ ರೀ, ಸಣ್ಣ ತೊಗೋತೀನಿ ಐದು ಲೀಟ್ರದ ಅಂತಂದೆ. ಅದನ್ನ ನೋಡಾಕತ್ತೀವಿ ನೋಡ್ರಿ, ಅವರು ತೋರ್ಸಾಕತ್ತಿದ್ರು ಕುಕ್ಕರ್. ಒಂದೊಂದು ಒಂದೊಂದು ರೇಟ್ ಅದಾವೆ ರೀ, ನಮ್ಗೆ ಯಾವ್ದು ಇಷ್ಟ ಅಲ್ಲ ಅದನ್ನ ತೊಗೋಬೋದು. ಆದ್ರೆ ರೇಟ್ ಮಾತ್ರ ಸಿಕ್ಕಾಪಟ್ಟೆ ಜಾಸ್ತಿ ಐತ್ರಿ. ಯಾಕಂದ್ರೆ ಸ್ಟೀಲ್ ಕುಕ್ಕರ್ಗೆ ಸ್ವಲ್ಪ ಅಮೌಂಟ್ ಜಾಸ್ತಿ ಇರ್ತೈತಿ. ಜರ್ಮನಿಗಂದ್ರೆ ಅಲ್ಯೂಮಿನಿಯಮ್ದು ಕುಕ್ಕರ್ ಸ್ವಲ್ಪ ಕಮ್ಮಿ ಇರ್ತೈತ್ರಿ. ನನಗೆ ಸ್ಟೀಲ್ದು ತೊಗೋಬೇಕಂತೇಳಿ ಇಷ್ಟು ದಿವಸ ಕಾಯ್ದಿದ್ದು, ಫೈನಲಿ ಇವತ್ತು ಸ್ಟೀಲ್ ಕುಕ್ಕರ ತೊಗೊಳಕ್ಕೆ ಬಂದೀವಿ ನೋಡ್ರಿ. ಎಲ್ಲನೂ ತೋರ್ಸಾಕತ್ತಿದ್ರು, ನೋಡಿಬಿಟ್ಟು ನನಗೆ ಯಾವ್ದು ಮನ್ಸಿಗೆ ಬರ್ತೈತಲ್ಲ ಅದನ್ನ ತೊಗೋಬೇಕಂತೇಳಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಂದ್ರೆ ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ.
ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.